ಹಾಯ್ ಫ್ರೆಂಡ್ಸ್, ನಾನಿವತ್ತು ಶೃಂಗಾರ ಕಾವ್ಯ ಮೂವಿದು ಅಂಬರ ಚುಂಬಿತ ಪ್ರೇಮ ಸಾಂಗ್ ಹೇಳಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.
ಹೊಸಗಾಳಿ ಹೊಸಗಂಧ ಹೊಸತನ ಬೀರಿ ಬೀಸಿದೆ, ಹೊಸಗಾನ ಹೊಸ ಮೇಳ ಅಭಿತನ ಕೋರಿ ಹಾಡಿದೆ. ಹೊಸಗಾಳಿ ಹೊಸಗಂಧ ಹೊಸತನ ಬೀರಿ ಬೀಸಿದೆ, ಹೊಸಗಾನ ಹೊಸ ಮೇಳ ಅಭಿತನ ಕೋರಿ ಹಾಡಿದೆ. ನವಚೈತ್ರ ನವತರುಣ ನವಚೈತ್ರ ನವತರುಣ ಬದುಕಿನ ತುಂಬ ತುಂಬಿದೆ. ಅಂಬರ ಚುಂಬಿತ ಅಂಬರ ಚುಂಬಿತ ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ ಇದು ಋಷಿವಾಣಿಯೋ ಇದು ಅನುರಾಗದನುಭಾವವೋ. ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ ಇದು ಋಷಿವಾಣಿಯೋ. ಓಹೋ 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 ಓಹೋ. ಹೊಸದಾಹ ಹೊಸ ಮೋಹ ಗರಿ ಗರಿ ಬೀರಿ ಹಾಡಿದೆ, ಹೊಸ ಮೈತ್ರಿ ಹೊಸ ಬೆಸುಗೆ ಕಲರವ ಮಾಡಿ ಕಾಡಿದೆ. ಹೊಸದಾಹ ಹೊಸ ಮೋಹ ಗರಿ ಗರಿ ಬೀರಿ ಹಾಡಿದೆ, ಹೊಸ ಮೈತ್ರಿ ಹೊಸ ಬೆಸುಗೆ ಕಲರವ ಮಾಡಿ ಕಾಡಿದೆ. ಹೊಸ ಮಾತು ಹೊಸ ಮುತ್ತು ಹೊಸ ಮಾತು ಹೊಸ ಮುತ್ತು ಬದುಕಿನ ತುಂಬ ತುಂಬಿದೆ. ಅಂಬರ ಚುಂಬಿತ ಅಂಬರ ಚುಂಬಿತ ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ ಇದು ಋಷಿವಾಣಿಯೋ ಇದು ಅನುರಾಗದನುಭಾವವೋ. ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ ಇದು ಋಷಿವಾಣಿಯೋ ಇದು ಕವಿವಾಣಿಯೋ ಇದು ಋಷಿವಾಣಿಯೋ. ಹೊಸ ಧೈರ್ಯ ಹೊಸ ಹುರುಪು ಜರಿ ಜರಿಯಾಗಿ ಓಡಿದೆ, ಹೊಸ ನೋಟ ಹೊಸ ಪಾಠ ಹಸಿ ಹಸಿರಾಗಿ ಮೂಡಿದೆ. ಹೊಸ ಧೈರ್ಯ ಹೊಸ ಹುರುಪು ಜರಿ ಜರಿಯಾಗಿ ಓಡಿದೆ, ಹೊಸ ನೋಟ ಹೊಸ ಪಾಠ ಹಸಿ ಹಸಿರಾಗಿ ಮೂಡಿದೆ. ಹೊಸದೆಲ್ಲ ಸವಿಬೆಲ್ಲ ಹೊಸದೆಲ್ಲ ಸವಿಬೆಲ್ಲ ಬದುಕಿನ ತುಂಬ ಸೇರಿದೆ. ಅಂಬರ ಚುಂಬಿತ ಅಂಬರ ಚುಂಬಿತ ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯ ನಾಮ. ಇದು ಕವಿವಾಣಿಯೋ, ಇದು ಋಷಿವಾಣಿಯೋ, ಇದು ಅನುರಾಗದನುಭಾವವೋ. ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯದ ನಾಮ. ಇದು ಕವಿವಾಣಿಯೋ, ಇದು ಋಷಿವಾಣಿಯೋ.